ನಮಸ್ಕಾರ ಸ್ನೇಹಿತರೆ, ನಾನು Amar Jyotirvibhushana. ಇವತ್ತು ನನ್ನ ಹೃದಯಕ್ಕೆ ತುಂಬ ಹತ್ತಿರವಾದ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡೋಕ್ಕೆ, ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಷಯಕ್ಕೋಸ್ಕರ ನಾನು 10 ವರ್ಷಗಳಿಂದ ಕಾಯ್ತಿದ್ದೆ. ಆ ಡ್ರೀಮ್ ಏನಪ್ಪ ಅಂತ ಹೇಳಿದ್ರೆ, ನಾನು LLB 3 years LLB ಕೋರ್ಸ್ನ ಮಾಡಬೇಕಂತ ತುಂಬ ಆಸೆಯಿಂದ ಇದ್ದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ನನ್ನ ವಿದ್ಯಾಭ್ಯಾಸದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು already MA, BA, MA, MSW, PGD ಅಂದರೆ BA HEP history, economics, political science Bengaluru ವಿಶ್ವವಿದ್ಯಾಲಯದಿಂದ ಆಲ್ರೆಡಿ ಪಡ್ಕೊಂಡಿದ್ದೇನೆ. ಮತ್ತು master of social work HR specialisation Christ ಯೂನಿವರ್ಸಿಟಿಯಿಂದ ಪಡ್ಕೊಂಡಿದ್ದೇನೆ. ಮತ್ತು ರೀಸೆಂಟಾಗಿ MA in English ಸಹ ಮಾಡಿದ್ದೇನೆ ಇಗ್ನೋ ಯೂನಿವರ್ಸಿಟಿಯಿಂದ. ಹಾಗೂ ನನ್ನ MSW ಆದಮೇಲೆ ಕೆಲಸ ಮಾಡ್ತಿರ್ಬೇಕಾದ್ರೆ PG diploma in multi art and play ಅಂತ ಹೇಳಿ ಒಂದು PG ಡಿಪ್ಲೊಮಾನ ಮಾಡ್ಕೊಂಡಿದ್ದೇನೆ ಕ್ರೈಸ್ಟ್ ಯೂನಿವರ್ಸಿಟಿ ಸೈಕಾಲಜಿ ಡಿಪಾರ್ಟ್ಮೆಂಟಿಂದ. ಮತ್ತು ಹಲವು ಡಿಗ್ರಿಗಳನ್ನ ತೊಗೊಂಡಿದ್ರೂ ಸಹ ಕಾನೂನು ನನ್ನ ಹಳೆಯ ಕನಸು. ನಾನು MSW ಮುಗಿಸಿದ ನಂತರ LLB ಸೇರೋ ಆಸೆ ಇತ್ತು. ಅದಕ್ಕೋಸ್ಕರ ಏನು ಮಾಡಿದೆ, ನಾನು ತುಂಬ ಕಾಲೇಜಿನೆಲ್ಲ ಎನ್ಕ್ವೈರಿ ಮಾಡಿದೆ, ಬಟ್ ಆ ಟೈಮಲ್ಲಿ ಸೇರೋಕ್ಕಾಗಿಲ್ಲ. ಸೊ ಅದರಿಂದ ನಾನು MSW ಮುಗಿದ ತಕ್ಷಣವೇ ಸೋಷಿಯಲ್ ಸೆಕ್ಟರ್ಲಿ 5 ವರ್ಷ ಕೆಲಸ ಮಾಡಿದ್ದೀನಿ. ಯುವಕರ ಜೊತೆ, ಮಕ್ಕಳ ಜೊತೆ, ಯೂತ್ ಜೊತೆ, ವೃದ್ಧರ ಜೊತೆ, ಎಲ್ಲ ತರಹದ ಒಂದು ಜನರ ಜೊತೆ ನಾನು ಕೆಲಸ ಮಾಡಿದ್ದೀನಿ MSW ಮಾಡ್ತಿರ್ಬೇಕಾದ್ರೆ. ಮತ್ತು Covid ಸಮಯದಲ್ಲೂ ಸಹ ನನ್ನದೇ ಆದ ಒಂದು NGOನ ಸಹ ಸ್ಟಾರ್ಟ್ ಮಾಡಿದ್ದೇನೆ. ಆದರೂ ನನ್ನ ಕನಸು ಆ ಟೈಮಲ್ಲಿ ಮುಂದೂಡಲಾಯಿತು. ಯಾಕಂತ ಹೇಳಿದ್ರೆ ಡ್ಯೂ ಟು ಮನಿ, ಹಣದ ಅವಶ್ಯಕತೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಸೋಷಿಯಲ್ ಸೆಕ್ಟರಲ್ಲಿ ನಮಗೆ ಹೊಟ್ಟೆ ಬಟ್ಟೆಗೆ ಸಾಕಾಗೋಷ್ಟು ದುಡ್ಡು ಮಾತ್ರ ಸಿಗುತ್ತದೆ. ಸೊ ಹೀಗಿರ್ಬೇಕಾದ್ರೆ ಕೋವಿಡಿಂದ ಏನಾಯಿತು, ಕೆಲಸ ಹೋಯಿತು. ಸೊ ಅದರಿಂದ ನಾನೇನು ಮಾಡಿದೆ, ಇನ್ನು ಸೋಷಿಯಲ್ ಸೆಕ್ಟರ್ಲಿದ್ದರೆ ಆ ಟೈಮಲ್ಲಿ ಮದುವೆ ಸಹ ಆಯಿತು. ಸೊ ಇನ್ನು ಸೋಷಿಯಲ್ ಸೆಕ್ಟರ್ಲಿದ್ದರೆ ಜೀವನ ನಡೆಸೋದು ಕಷ್ಟ ಅಂತ ಹೇಳಿ IT ಸೆಕ್ಟರ್ಗೆ ಬಂದೆ. ಸೊ ನಾನು ಹಿಂದೆನೇ ಮುಂದಾಲೋಚನೆ ಮಾಡಿದ್ದೆ. ಹೇಗೆ ಅಂತ ಹೇಳಿದ್ರೆ, MSW ಮಾಡ್ತಿರ್ಬೇಕಾದ್ರೆ ನಾನು ಸೋಷಿಯಲ್ ಸೆಕ್ಟರ್ ಕೆಲಸ ಮಾಡ್ಬೇಕಾದ್ರೆ ಕಮ್ಯುನಿಟಿ ಆರ್ಗನೈಸೇಷನ್ ಸಬ್ಜೆಕ್ಟ್ ತೊಗೋಬೋದಾಗಿತ್ತು. ಬಟ್ ನಾನು HRDM ತೊಗೊಂಡಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ, ನನಗೆ ಗೊತ್ತಿತ್ತು ಮುಂದಿನ ದಿವಸಗಳಲ್ಲಿ ಇದಾಗಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದು ಕ್ಷೇತ್ರಕ್ಕೆ ಹೋಗುವಂತಹ ಒಂದು ಅವಕಾಶ ನನಗಿರಬೇಕಂತ. ಅದಕ್ಕೆ HR ಮಾಡಿದ್ರೆ ಯಾವ ಕ್ಷೇತ್ರದಲ್ಲಾದರೂ ಹೋಗ್ಬೋದು. ಸೊ ಬಟ್ HR ಆಗಿ ITಗೆ ಬರೋದು ಸ್ವಲ್ಪ ಕಷ್ಟನೇ. ಸೊ ಬಟ್ ಆದರೂ ನಾನು ಪ್ರಯತ್ನಪಟ್ಟು ITನಲ್ಲಿ ಕೆಲಸ ಮಾಡ್ತಿದ್ದೇನೆ. ಈಗಾಗಲೇ 5 ವರ್ಷಗಳು ಕಳೆದಿವೆ IT ಕ್ಷೇತ್ರದಲ್ಲಿ ಕೆಲಸ ಮಾಡಿ. ಈಗ HR operations manager ಕೆಲಸ ಮಾಡ್ತಿದ್ದೇನೆ.
ಸೊ ಈಗ ಮದುವೆಯಾಗಿ ಒಂದು ಮಗಳು ಸಹ ಇದ್ದಾಳೆ. ಬಟ್ ಆ LLB ಕನಸು ಮಾಡೋದು ಇನ್ನೂ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಒಂದು ಸ್ಟೇಜ್ಗೆ ಬಂದಿರೋದ್ರಿಂದ ನಾನೇನು ಮಾಡಿದೆ, ಜುಲೈ 25, 2025ರಲ್ಲಿ ಸೊ ಒಳ್ಳೆ ಸ್ಯಾಲ್ರಿ ಎಲ್ಲ ಚೆನ್ನಾಗಿದ್ದರಿಂದ ನನ್ನ ಹೆಂಡ್ತಿಗೆ ಹೇಳ್ತಾ ಇದ್ನಲ್ಲ, ಸೊ ನನ್ನ ಹೆಂಡ್ತಿ ಹೇಳಿದ್ರು, ನಾನು ಇಲ್ಲ ರೀ ನೀವು ಸೇರ್ಕೊಳ್ಳಿ ಕಾಲೇಜ್ಗೆ, ನೀವು ನಿಮ್ಮ ಆಸೆ ಏನಿದೆ LLBನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಒಂದು ಸಲ ಹೋಗಿ ಅಷ್ಟೊಂದು ಕಾಲೇಜ್ಗಳನ್ನ ವಿಚಾರಿಸಿದೆ. ಸಿ ಕಾಲೇಜ್ ತುಂಬ ಇಷ್ಟ ಆಯಿತು ನನಗೆ, KR Puram ಹತ್ರ ಇದೆ. ಬಟ್ ದುರದೃಷ್ಟವಶಾತ್ ಏನಂತ ಹೇಳಿದ್ರೆ 1 ಲಕ್ಷದ ಮೇಲೆ ಫೀಸ್ ಇತ್ತು, ಮತ್ತು ಆ ಟೈಮಲ್ಲಿ ನನ್ನ ಹತ್ರ ಹಣ ಇರಲಿಲ್ಲ. ಸರಿ ನೋಡೋಣ ಅಂತ ಸುಮ್ಮನೆ ಇದ್ದೆ. ಆಮೇಲೆ ಮತ್ತೆ ಸ್ವಲ್ಪ ದಿವಸ ಆದಮೇಲೆ ಹಣ ಕಟ್ಬೋದು ಅಂತ ಪರಿಸ್ಥಿತಿ ಬಂದಾಗ ಕೇಳಿದಾಗ ಅಲ್ಲಿ ಆಲ್ರೆಡಿ ಸೀಟ್ ಆಗೋಗಿತ್ತು. ಆಮೇಲೆ ಮತ್ತೆ ಎಲ್ಲಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಮತ್ತೆ ಸುತ್ತಮುತ್ತ ನೋಡಿದಾಗ ನಮ್ಮ ಮನೆ ಹತ್ರನೇ ಒಂದು ಕಾಲೇಜ್ ಇತ್ತು. So Havnur College of Law ಅಂತ ಹೇಳ್ಬಿಟ್ಟು, ಹಾವನೂರು ಲಾ ಕಾಲೇಜ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋಗಿ ವಿಚಾರಿಸಿ, ಸೊ ಅಲ್ಲಿ ಸೀಟ್ ಇತ್ತು. ಆ ಟೈಮಲ್ಲಿ 10 ಸೀಟ್ ಅಷ್ಟೇ ಇತ್ತು. ಸೊ ತಕ್ಷಣ ಅಪ್ಲಿಕೇಶನ್ ತಗೊಂಡು ಸೇರ್ಕೋತೀನಿ ಅಂತ ಹೇಳಿ ಆವಾಗಲೇ ಮತ್ತೆ ಕಾಲೇಜಿಂದ ಮನೆಗೆ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಕೊಟ್ಟು ಫೀಸೆಲ್ಲ ಕಟ್ಟಿ, ಸೊ ಆಲ್ರೆಡಿ LLBಗೆ ಜಾಯ್ನ್ ಆಗಿದ್ದೇನೆ. ಸೊ ಮುಂದಿನ ಭವಿಷ್ಯದಲ್ಲಿ ನೋಡೋಣ ಏನಾಗುತ್ತೆ. ಯಾಕಂತ ಹೇಳಿದ್ರೆ ಈ ದಿವಸಗಳಲ್ಲಿ ಗೊತ್ತಿರ್ಬೋದು, ಜಾಬ್ ಸೆಕ್ಯೂರಿಟಿ ಇಲ್ಲ, ಗೌರ್ಮೆಂಟ್ ಜಾಬ್ಗೂ ಅಷ್ಟಾಗಲಿ ಪ್ರೈವೇಟ್ ಜಾಬ್ಗಾದರೂ ಅಷ್ಟೇ ಆಗಲಿ. ಸೊ ಅದಕ್ಕೋಸ್ಕರ ಮುಂದೆ ಒಬ್ಬ ವಕೀಲನಾಗ್ಬೋದು ಅಂದ್ಕೊಂಡಿದ್ದೀನಿ. ಇಲ್ಲ ಹೇಳೋಕ್ಕಾಗಲ್ಲ, ಭವಿಷ್ಯದಲ್ಲಿ ಒಬ್ಬ ನ್ಯಾಯಾಧೀಶನೂ ಆಗಬಹುದು. ಸೊ ಇದು ನನ್ನ LLB ಪ್ರಯಾಣದ ಆರಂಭ. ಮುಂದೆ ಕಲಿತದ್ದು ಅನುಭವಿಸಿದ್ದನ್ನು ಎಲ್ಲವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.